ಇಂಡಸ್ಟ್ರಿಗೆ ಬಂದು ಇಪ್ಪತ್ತು ವರ್ಷವಾದ್ರೂ ದೊಡ್ಡ ಹೀರೋಗಳ ಜೊತೆ ಅವಕಾಶವಿಲ್ಲ. ಸೌತ್ ಆಕ್ಟ್ರೆಸ್ ಈ ನಟಿ ಎರಡು ಲಿಸ್ಟ್ ಹೀರೋಗಳಿಗೆ ಜೋಡಿಯಾಗಲಿಲ್ಲ. ಅವರು ಇಪ್ಪತ್ತು ವರ್ಷದಿಂದ ಇಂಡಸ್ಟ್ರಿಯಲ್ಲಿದ್ದರೂ ಅವರಿಗೆ ಯಾಕೆ ಅವಕಾಶ ಸಿಗಲಿಲ್ಲ? ಸೌತ್ ಹೀರೋಯಿನ್ priyamani ಇದುವರೆಗೆ ಚಿತ್ರರಂಗದ ಟಾಪ್ ನಟರ ಜೊತೆ ನಟಿಸಿಲ್ಲ. ಇತ್ತೀಚೆಗೆ ಅದೇ ಪ್ರಶ್ನೆಗಳಿಗೆ ನಟಿ ಪ್ರತಿಕ್ರಿಯಿಸಿದರು. ಅವರು ಏನೆಂದರು ಗೊತ್ತಾ? ಎ ಲಿಸ್ಟ್ ನಟರ ಜೊತೆ ಅವರಿಗೆ ಯಾಕೆ ಅವಕಾಶಗಳು ಸಿಗಲಿಲ್ಲ? ಕಾರಣವೇನು? ಟಾಲಿವುಡ್ ಮಾತ್ರವಲ್ಲದೆ ಸೌತ್ ಫಿಲ್ಮ್ ಇಂಡಸ್ಟ್ರಿಯಲ್ಲಿಯೂ ಲೆಕ್ಕವಿಲ್ಲದಷ್ಟು ಸಿನಿಮಾಗಳಲ್ಲಿ ನಾಯಕಿಯಾಗಿ ನಟಿಸಿದ ಸ್ಟಾರ್ ನಟಿ ದೊಡ್ಡ ಹೀರೋಗಳ ಪಕ್ಕದಲ್ಲಿ ಜೋಡಿಯಾಗಲಿಲ್ಲ. ಚಿತ್ರರಂಗಕ್ಕೆ ಕಾಲಿಟ್ಟು ಎರಡು ದಶಕಗಳೇ ಕಳೆದರೂ ನಾಯಕಿಗೆ ಅಂತಹ ಅವಕಾಶವೇಕೆ ಸಿಗಲಿಲ್ಲ? ಇದೇ ವಿಚಾರವಾಗಿ priyamani ಅವರನ್ನು ಕೇಳಿದರೆ ಸದ್ಯಕ್ಕೆ ನನ್ನ ಬಳಿ ಉತ್ತರವಿಲ್ಲ ಅನ್ನಿಸುತ್ತಿದೆ. ಇದು ನಿರ್ದೇಶಕರು, ನಿರ್ಮಾಪಕರನ್ನೇ ಕೇಳಬೇಕು. ಇದು ಸಂಪೂರ್ಣ ಸತ್ಯ ಎಂದು ಹೇಳಲಾರೆ. ಯಾರೊಂದಿಗೂ ಹಾಗೆ ವರ್ತಿಸಲು ನಾನು ಪ್ರಯತ್ನಿಸುತ್ತಿಲ್ಲ ಎಂದಿದ್ದಾರೆ. ಆದರೆ ಕೆಲವು ಸ್ಟಾರ್ ಹೀರೋಗಳು ತನ್ನ ಜೊತೆ ನಟಿಸಲು ಇಷ್ಟಪಡುವುದಿಲ್ಲ ಎಂಬುದು ನನಗೆ ಗೊತ್ತಿದೆ ಎಂದಿದ್ದಾರೆ priyamani. priyamani ಕೂಡ ಅದನ್ನೇ ಹೇಳಿದ್ದಾರೆ. ಆದರೆ ಕಾರಣ ಕೇಳಬೇಡಿ ಎಂದು ಮೃದುವಾಗಿ ಹೇಳಿದರು. ಆದರೆ ಯಾವುದೇ ದರ್ಜೆಯ ಟಾಪ್ ಸ್ಟಾರ್ಗಳು ನನ್ನ ಜೊತೆ ನಟಿಸಲು ಏಕೆ ಬಯಸುವುದಿಲ್ಲ ಎಂದು ನನಗೆ ತಿಳಿದಿಲ್ಲ ಎಂದು ಅವರು ಹೇಳಿದರು. ಆದರೆ ದೊಡ್ಡ ಹೀರೋ ಸ್ಟಾರ್ಗಳ ಪಕ್ಕದಲ್ಲಿ ನಟಿಸದಿದ್ದರೂ ಕೆರಿಯರ್ ಚೆನ್ನಾಗಿದೆ ಎಂದರು. ಈ ಬೆಳವಣಿಗೆಗಳಿಂದ ಆಕಾಶವೇ ಕೈತುಂಬಿ ಬರುತ್ತಿದೆ ಎಂದು priyamani ಹೇಳಿದ್ದಾರೆ. ಅವರ ಮಾತಿನಂತೆಯೇ ಇಂಡಸ್ಟ್ರಿಯಲ್ಲಿ ಅವಕಾಶಗಳಿಗೆ ಬರವಿಲ್ಲದ ಪ್ರತಿಭಾನ್ವಿತ ನಟಿ ಅವರು. ಹಿಂದೆ ಏರಿಳಿತಗಳಿದ್ದವು. ಆದರೆ ಸಿನಿಮಾಗಳನ್ನೇ ನಂಬಿ ಕೆಲಸ ಮಾಡಬೇಕು ಎಂದ ನಾಯಕಿ ಹೀರೋಯಿನ್ ಸದ್ಯ ಅದನ್ನೇ ಮಾಡುತ್ತಿದ್ದಾರೆ. ಯಮದೊಂಗ ಚಿತ್ರದಲ್ಲಿ ತಾರಕೆ ನಾಯಕಿಯಾಗಿ, ರಾಜಮೌಳಿ ಸಿನಿಮಾದಲ್ಲಿ ಹೀರೋಗೆ ಜೋಡಿಯಾಗಿದ್ದರು. ಇತ್ತೀಚೆಗೆ ಉತ್ತಮ ಪ್ರಾಜೆಕ್ಟ್ಗಳ ಭಾಗವಾಗಿದ್ದಾರೆ. ನಟಿ ಶಾರುಖ್ ಖಾನ್ ಅವರ ಬ್ಲಾಕ್ಬಸ್ಟರ್ ಹಿಟ್ ಜವಾನ್ನಲ್ಲಿ ಪೋಷಕ ಪಾತ್ರವನ್ನು ನಿರ್ವಹಿಸಿದ್ದಾರೆ. ಅವರು ಮೋಹನ್ಲಾಲ್ ಅವರ ಕೋರ್ಟ್ ರೂಮ್ ಡ್ರಾಮಾ ಸಿನಿಮಾ ನೆರೂನಲ್ಲಿ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡರು. ಇದು ಕೇರಳದಲ್ಲಿ ಬ್ಲಾಕ್ಬಸ್ಟರ್ ಆಯಿತು. ಇದಲ್ಲದೆ ಅವರು ಬಾಲಿವುಡ್ನಲ್ಲಿ ತುಂಬಾ ಆಕ್ಟಿವ್ ಆಗಿದ್ದಾರೆ. priyamani ಇತ್ತೀಚಿನ ಚಲನಚಿತ್ರ ಆರ್ಟಿಕಲ್ ಮುನ್ನೂರ ಎಪ್ಪತ್ತು ಯಲ್ಲಿಯೂ ನಟಿಸಿದ್ದಾರೆ. priyamani ಅವರ ಇತ್ತೀಚಿನ ಯಶಸ್ವಿ ಸಿನಿಮಾ ವೈರಲ್ ಆಗಿದೆ. ಅಮೆಜಾನ್ ಪ್ರೈಮ್ ವಿಡಿಯೋದ the family ಮ್ಯಾನ್ನಲ್ಲಿ ಅವರ ಪಾತ್ರ ವ್ಯಾಪಕ ಮೆಚ್ಚುಗೆಯನ್ನು ಗಳಿಸಿದೆ. ನಟಿಯ ಪ್ರಕಾರ ಈ ಶೋ ಅವರು ಪ್ರಪಂಚದಾದ್ಯಂತ ಹೆಚ್ಚು ಜನರನ್ನು ತಲುಪಲು ಸಹಾಯ ಮಾಡಿದೆ ಎನ್ನಲಾಗಿದೆ. priyamani ಸದ್ಯ ಅಜಯ್ ದೇವಗನ್ ಜೊತೆ ಮೈದಾನ್ ಪ್ರಚಾರದಲ್ಲಿ ನಿರತರಾಗಿದ್ದಾರೆ. ಒಂದು ನೂರು ಕೋಟಿ ರೂಪಾಯಿಯಲ್ಲಿ ಈ ಸಿನಿಮಾ ಮಾಡಲು ನಿರ್ಮಾಪಕರು ಸಾಕಷ್ಟು ಹಣ ಖರ್ಚು ಮಾಡಿದ್ದಾರೆ. ಬಾಕ್ಸ್ ಆಫೀಸ್ನಲ್ಲಿ ಈ ಸಿನಿಮಾ ಎಷ್ಟರ ಮಟ್ಟಿಗೆ ಸದ್ದು ಮಾಡುತ್ತೆ ನೋಡಬೇಕು.
ಅಜಯ್ ದೇವ್ಗನ್ ಪತ್ನಿ ಪಾತ್ರದಲ್ಲಿ priyamani ಕಾಣಿಸಿಕೊಳ್ಳಲಿದ್ದಾರೆ. ಸಿಕ್ಕಿದ ಅವಕಾಶಗಳನ್ನು ಸರಿಯಾಗಿ ಬಳಸಿಕೊಂಡು ಇಂಡಸ್ಟ್ರಿಯಲ್ಲಿ ಉಳಿಯುವ ಕಲೆಯನ್ನು ಪ್ರಿಯಾಮಣಿಯಿಂದಲೇ ಕಲಿಯಬೇಕು. ಹೀರೋಯಿನ್ ರೋಲ್ ಸಿಗಲ್ಲ ಎಂದು ಅಳುತ್ತಾ ಕೂರಲಿಲ್ಲ ಈ ನಟಿ. ಸೈಡ್ ರೋಲ್ ಮಾಡುತ್ತಲೇ ಅವಕಾಶಗಳನ್ನು ಗಿಟ್ಟಿಸುತ್ತಲೇ ಇದ್ದಾರೆ. ಇನ್ನು ಕೋಟಿ ಕೋಟಿ ಸಂಭಾವನೆ ಪಡೆಯೋ ನಟಿ ಮಣಿಯರ ನಡುವೆ priyamani ಪಡೆದ ಮೊದಲ ಸಂಬಳ ಎಷ್ಟು ಗೊತ್ತಾ? ಬಹುಭಾಷಾ ನಟಿ priyamani ಸದ್ಯ ಹಿಂದಿ ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಫ್ಯಾಮಿಲಿ ಮ್ಯಾನ್ ವೆಬ್ ಸೀರೀಸ್ ಬಳಿಕ ಬಾಲಿವುಡ್ ಅವಕಾಶಗಳು ಪ್ರಿಯಾಮಣಿಯನ್ನು ಕೈ ಬೀಸಿ ಕರೀತಿದೆ. ಸಿನಿಮಾ ಕಾಲಿಡುವ ಮುನ್ನ ನಾನಾ ಕಷ್ಟ ಎದುರಿಸಿದ ನಟಿ priyamani ಪಡೆದ ಮೊದಲ ಸಂಭಾವನೆ ಎಷ್ಟು ಗೊತ್ತಾ? ಟಾಲಿವುಡ್ ನಟಿ priyamani ಸೋಷಿಯಲ್ ಮೀಡಿಯಾದಲ್ಲೂ ಆಕ್ಟಿವ್ ಆಗಿದ್ದಾರೆ. ಆಗಾಗ ಚೆಂದದ ಫೋಟೋಗಳನ್ನು ಹಂಚಿಕೊಳ್ಳುತ್ತಿರುತ್ತಾರೆ. ಹಿಂದಿ, ತೆಲುಗು, ತಮಿಳು, ಮಲಯಾಳಂ ಹಾಗೂ kannada ಸಿನಿಮಾಗಳಲ್ಲಿ ನಟಿಸಿ ಹಲವು ಸೂಪರ್ ಹಿಟ್ ಸಿನಿಮಾಗಳನ್ನು ನೀಡಿರುವ ನಟಿ priyamani ಇದೀಗ ಸೆಕೆಂಡ್ ಇನ್ನಿಂಗ್ಸ್ ಶುರು ಮಾಡಿದ್ದಾರೆ. ಇತ್ತೀಚೆಗೆ priyamani ತಮ್ಮ ಇನ್ಸ್ಟಾದಲ್ಲಿ ಆಗಾಗ ಬ್ಯೂಟಿಫುಲ್ ಫೋಟೋಗಳನ್ನು ಹಂಚಿಕೊಳ್ತಾರೆ. ಕಾಲಕ್ಕೆ ತಕ್ಕಂತೆ ಸ್ಟೈಲ್ ಚೇಂಜ್ ಮಾಡಿರುವ priyamani ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಆಗಿ ಕಾಣಿಸಿಕೊಳ್ತಾರೆ. ಮದುವೆ ಬಳಿಕವೂ ನಟಿ ಅದೇ ಫಿಟ್ನೆಸ್ ಕಾಪಾಡಿಕೊಂಡು ಬಂದಿದ್ದಾರೆ. priyamani ಅವರ ನಿಜವಾದ ಹೆಸರು ಪ್ರಿಯಾ ವಾಸುದೇವ್ ಮಣಿ ಅಯ್ಯರ್. ಇಂಡಸ್ಟ್ರಿಗೆ ಬಂದ ಮೇಲೆ ಇಷ್ಟು ದೊಡ್ಡ ಹೆಸರು ಶಾರ್ಟ್ ಕಟ್ ಮಾಡಿದ್ರು. ಆದ್ದರಿಂದಲೇ ತನ್ನ ಹೆಸರಿನ ಮಧ್ಯದ ಹೆಸರು ಮತ್ತು ಸರ್ ನೇಮ್ ತೆಗೆದು priyamani ಅಂತ ಹೆಸರು ಬದಲಿಸಿದ್ರು. priyamani ಎರಡು ಸಾವಿರ ಹದಿನೇಳರಲ್ಲಿ ಮುಸ್ತಫಾ ರಾಜಾ ಅವರನ್ನು ವಿವಾಹವಾದ್ರು. ಇಂಡಸ್ಟ್ರಿಗೆ ಕಾಲಿಟ್ಟ ಆರಂಭದ ದಿನಗಳಲ್ಲಿ ನಟಿ priyamani ನಾನಾ ಕಷ್ಟ ಎದುರಿಸಿದ್ದಾರೆ. ಸಂದರ್ಶನವೊಂದರಲ್ಲಿ ಮೊದಲ ಸಂಭಾವನೆ ಬಗ್ಗೆ ಮಾತಾಡಿದ ನಟಿ ಅಸಲಿ ಸತ್ಯ ಬಿಚ್ಚಿಟ್ಟಿದ್ದಾರೆ. ಇದೀಗ ನಟಿ ಮಣಿಯರು ಕೋಟಿ ಕೋಟಿಯೆಲ್ಲ ಸಂಭಾವನೆ ಪಡೆಯುತ್ತಿದ್ದಾರೆ. ಆರಂಭದಲ್ಲಿ ನಟಿ priyamani ಕೇವಲ ಐನೂರು ರೂಪಾಯಿ ಮೊದಲ ಸಂಭಾವನೆ ಪಡೆದಿದ್ದರಂತೆ. ಮೊದಲ ಸಂಭಾವನೆಯಾಗಿ ತೆಗೆದುಕೊಂಡ ಐನೂರು ರೂಪಾಯಿಯನ್ನು priyamani ಇನ್ನೂ ಹಾಗೆಯೇ ಇಟ್ಟಿದ್ದಾರೆ ಎಂದು ಸಂದರ್ಶನದಲ್ಲಿ ಹೇಳಿಕೊಂಡಿದ್ದಾರೆ. ತಮ್ಮ ಅದ್ಭುತ ಅಭಿನಯದಿಂದಲೇ ಅಭಿಮಾನಿಗಳ ಮನಗೆದ್ದ ಪ್ರಿಯಾಮಣಿಗೆ ಮೇಕಪ್ ಇಲ್ಲದೆ ಸಿನಿಮಾದಲ್ಲಿ ನಟಿಸುವ ಆಸೆ ಇದೆಯಂತೆ. ಈ ಬಗ್ಗೆ ಹೇಳಿಕೊಂಡಿದ್ದಾರೆ. ಇವರೇ ಅತಗಾಡು ಎರಡು ಸಾವಿರ ಮೂರು ಚಿತ್ರದ ಮೂಲಕ priyamani ತೆಲುಗು ತೆರೆಗೆ ಪದಾರ್ಪಣೆ ಮಾಡಿದರು. ಆದರೆ ಚಿತ್ರ ಸೋತಿದ್ದು ಹೆಚ್ಚಿನ ಮನ್ನಣೆ ಸಿಗಲಿಲ್ಲ. ಆ ನಂತರ ಜಗಪತಿ ಬಾಬು ನಾಯಕನಾಗಿ ನಟಿಸಿದ ತೆಲ್ಲಯನ ಕೊಟ್ಟಾಲು ಸಿನಿಮಾ ಮೂಲಕ ನಟಿ ತೆಲುಗಿನವರಿಗೆ ಹೆಚ್ಚು ಪರಿಚಿತರಾದ್ರು.
ತಮಿಳಿನ ಪರುತಿವೀರನ್ ಚಿತ್ರದಲ್ಲಿ ಕಾರ್ತಿ ಜೊತೆ ನಾಯಕಿಯಾಗಿ ನಟಿಸಿದ್ದರು. ಈ ಸಿನಿಮಾದಲ್ಲಿನ ಅದ್ಭುತ ಅಭಿನಯಕ್ಕೆ priyamani ರಾಷ್ಟ್ರೀಯ ಅತ್ಯುತ್ತಮ ನಟಿ ಪ್ರಶಸ್ತಿಯನ್ನು ಪಡೆದರು. priyamani ಅವರು kannada, ತೆಲುಗು, ಹಿಂದಿ, ಮಲಯಾಳಂ, ತಮಿಳು ಭಾಷೆಗಳ ಚಿತ್ರಗಳ ಜನಪ್ರಿಯ ನಾಯಕಿಯಾಗಿದ್ದಾರೆ. ಕನ್ನಡದಲ್ಲಿ ಪುನೀತ್ ರಾಜ್ಕುಮಾರ್ ರವರ ರಾಮ್ ಸಿನಿಮಾದಲ್ಲಿ ನಟಿಸಿದ್ದಾರೆ. ತಮಿಳು ನಟಿ priyamani ತನ್ನ ಅಭಿನಯದಿಂದಲೇ ಸಾಕಷ್ಟು ಅಭಿಮಾನಿಗಳನ್ನು ಹೊಂದಿದ್ದಾರೆ. ಸದ್ಯಕ್ಕೆ priyamaniಗೆ ಸಿನಿಮಾಗಳಲ್ಲಿ ನಾಯಕಿಯಾಗಿ ನಟಿಸುವ ಅವಕಾಶಗಳಿಲ್ಲದಿದ್ರೂ ಕ್ಯಾರೆಕ್ಟರ್ ಆರ್ಟಿಸ್ಟ್ ಆಗಿ ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಸಿನಿಮಾ ಹಾಗೂ ವೆಬ್ ಸೀರೀಸ್ನಲ್ಲಿ ನಟಿಸಲು ಉತ್ತಮ ಸಂಭಾವನೆ ಪಡೆಯುವ priyamani ಇತ್ತೀಚೆಗಷ್ಟೇ ಐಷಾರಾಮಿ ಕಾರೊಂದನ್ನು ಖರೀದಿ ಮಾಡಿದ್ದರು. priyamani ಖರೀದಿ ಮರ್ಸಿಡೀಸ್ ಬೆಂಜ್ನ ಜಿಎಲ್ಸಿ ಕಾರಿನ ಬೆಲೆ ತೊಂಬತ್ತು ಪಾಯಿಂಟ್ ಹದಿನೈದು ಲಕ್ಷದಿಂದ ಒಂದು ಕೋಟಿ ಇದೆ. priyamani ಕಾರು ಖರೀದಿ ಮಾಡಿರುವ ಫೋಟೋಗಳನ್ನು ಮರ್ಸಿಡೀಸ್ ಬೆಂಜ್ ಇಂಡಿಯಾ ಇನ್ಸ್ಟಾಗ್ರಾಂನಲ್ಲಿ ಹಂಚಿಕೊಂಡಿತ್ತು.